ನಾನು ಒಂದು ಪಾತ್ರೆ ತೊಗೊಂಡಿದ್ದೀನಿ ಅದ್ರಾಗ ಒಂದು ಎರಡು ಕಪ್ ಅಕ್ಕಿ ಹಿಟ್ಟು ಹಾಕ್ಕೊಂಬಿಡೋಣ ಆಲ್ರೆಡಿ ಒಂದು ಕಪ್ ಅಕ್ಕಿ ಹಿಟ್ಟು ಹಾಕ್ಕೊಂಬಿಟ್ಟಿದ್ದೀನಿ ಈಗ ಇನ್ನೊಂದು ಕಪ್ಪು ಅಕ್ಕಿ ಹಿಟ್ಟು ಹಾಕ್ತಿದ್ದೀನಿ ಇದನ್ನ ಒಂದು ಸೈಡ್ಗೆ ಇಟ್ಕೊಂಡ್ಬಿಡಣ ಈಗ ಅದೇ ಕಪ್ಪಿಂದ ಒಂದು ಕಪ್ಪು ಅನ್ನ ತಗೊಂಡಿದ್ದೀನಿ ಇದನ್ನ ಮಿಕ್ಸಿ ಜಾರಿಗೆ ಹಾಕೊಂಡ್ಬಿಡಣ ಈಗ ಅದೇ ಕಪ್ಪಿಂದ ಒಂದು ಕಪ್ ನೀರು ಹಾಕೋಣ ಈಗ ಇದನ್ನ ಮೆತ್ತಗೆ ಪೇಸ್ಟ್ ತರ ಮಿಕ್ಸಿ ಮಾಡ್ಕೊಂಬಿಡೋಣ ಈ ತರ ಮೆತ್ತಗೆ ಪೇಸ್ಟ್ ತರ ಮಿಕ್ಸಿ ಮಾಡ್ಕೋಬೇಕು ಈ ತರ ಈಗ ಇದನ್ನು ಒಂದು ಇಟ್ಟು ಈಗ ಈ ಅಕ್ಕಿ ಹಿಟ್ಟಿಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೋಣ ಕಡಿಬಿಂಬಿದ್ರೆ ಮತ್ತೆ ಹಾಕೋಬೋದು ಈಗ ಒಂದು ಚೀಟಿಗೆ ಅಷ್ಟು ಸೋಡಾ ಪುಡಿ ಹಾಕೋಣ ಒಂದು ಸ್ಪೂನು ಜೀರಿಗೆ ಹಾಕೋಣ ಈಗ ಅಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋ ಅಲ್ಲ ಹಾಕೋಣ ಈಗ ಕಟ್ ಮಾಡಿ ಇಟ್ಕೊಂಡಿರೋ ಹಸಿಮೆಣ್ಸಿನ್ಕಾಯಿ ಹಾಕೋಣ ಒಂದು ಮೂರು ಹಸಿಮೆಣ್ಸಿನ್ಕಾಯನ್ನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಒಂದು ಸ್ವಲ್ಪ ಕರಿಬೇವು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಅದನ್ನು ಹಾಕೋಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡೀನಿ ಈಗ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋ ಕೊತ್ತಂಬರಿ ಹಾಕೋಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋ ಹಸೆ ಕೊಬ್ಬರಿ ಹಾಕೋಣ ಸ್ವಲ್ಪ ಈಗ ಇದನ್ನ ಕಲಸ್ಕೊಂಡ್ಬಿಡೋಣ ಈ ತರ ಈಗ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋ ಮೀಡಿಯಂ ಸೈಜ್ ಉಳ್ಳಾಗಡ್ಡಿನ ಹಾಕೋಣ ಇದನ್ನ ಕಲಸ್ಕೊಂಡ್ಬಿಡೋಣ ಈ ತರ ಈಗ ಮಿಕ್ಸಿ ಇಟ್ಕೊಂಡಿನಲ್ಲ ಈ ಅನ್ನ ಇದ್ರಾಗ ಹಾಕೋಣ ಈಗ ಅನ್ನದ ಪೇಸ್ಟ್ ಎಲ್ಲ ಹಾಕೊಂಬಿಟ್ಟಿದಿನ ಈಗ ಇದಕ್ಕೆ ಒಂದು ಕಪ್ ಮೊಸರ ಹಾಕ್ಬಿಡೋಣ ಸ್ವಲ್ಪ ಕಲಸಿದ ಮೇಲೆ ಬೇಕಂದ್ರೆ ಇನ್ನೊಂದು ಸ್ವಲ್ಪ ಹಾಕೊಂಬಿಡಣ ಈಗ ಕಲಸ್ಕೊಂಬಿಡೋಣ ಚೆನ್ನಾಗಿ ಈಗ ಉಳಿಸಿದಿನ ಆ ಮೊಸರು ಕೂಡ ಹಾಕೊಂಡ್ಬಿಡಣಿ ಇನ್ನ ಸ್ವಲ್ಪ ನೀರು ಹಾಕಿ ಕಲ್ಸ್ಕೊಂಬಿಡಣ ಹಿಟ್ಟು ಗಟ್ಟಿಯಾಗಿದೆ ಸ್ವಲ್ಪ ನೀರು ಹಾಕ್ತಿದ್ದೀನಿ ಕಲಸ್ಕೊಂಬಿಡೋಣ ಈಗ ಈ ತರ ಕಲಸಿಟ್ಕೋಬೇಕು ಸಾಕು ಇಷ್ಟು ಮಂದಕ್ಕಿದ್ರೆ ಸಾಕು ಬಹಳ ಗಟ್ಟಿನೂ ಬೇಡ ಬಹಳ ತಳ್ಳಗೂ ಬೇಡ ಹಿಂಗಿದ್ರೆ ಸಾಕು ಹಿಟ್ಟು ಈಗ ಇದನ್ನ ಎಣ್ಣೆಗೆ ಫ್ರೈ ಮಾಡ್ಕೊಂಬಿಡೋಣ ಈಗ ನಾನು ಸ್ಟವ್ ಆನ್ ಮಾಡ್ಕೊಂಡು ಕಡಾಯಿ ಇಟ್ಟಿದ್ದೀನಿ ಕಡಾಯಿಗೆ ಎಣ್ಣೆ ಹಾಕಿಟ್ಟಿದ್ದೀನಿ ಈಗ ಇದು ಎಣ್ಣೆ ಬಿಸಿ ಆಗೋವರೆಗೂ ಒಂದು ಐದು ನಿಮಿಷ ವೆಯ್ಟ್ ಮಾಡೋಣ ಈಗ ಎಣ್ಣೆ ಬಿಸಿ ಆಗಿದೆ ಈಗ ನಾವು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಹಿಟ್ಟು ಅದನ್ನು ಎಣ್ಣೆಗೆ ಫ್ರೈ ಮಾಡ್ಕೊಂಬಿಡೋಣ ಈ ಥರ ಈ ಈ ಥರ ಉಂಡೆ ಥರ ಮಾಡಿ ಹಾಕ್ಬಿಡೋಣ ಈಗ ಎಲ್ಲವೂ ಎಣ್ಣೆಗೆ ಹಾಕೊಂಡ್ಬಿಟ್ಟಿವಲ್ಲ ಇದನ್ನ ಈ ತರ ಕಲಿಸ್ಕೋಬೇಕು ಈ ತರ ಇದನ್ನ ಹೈ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಐದು ನಿಮಿಷ ಈ ತರ ಫ್ರೈ ಮಾಡ್ಕೋಬೇಕು ಈಗ ಐದು ನಿಮಿಷ ಆಗಿದೆ ಈ ತರ ಆಗಿದ್ದಾವೆ ಈಗ ಇನ್ನೊಂದು ಎರಡು ನಿಮಿಷ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಂಬಿಡೋಣ ಈಗ ಫ್ರೈ ಆಗಿದ್ದಾವೆ የሆነ እታከም ቡድሀና ರೆಡಿ ಆಗಿದ್ದಾವೆ ರಾತ್ರಿ ಉಳ್ದ ಅನ್ನದಿಂದ ಮಾಡಿರುವ ಬೋಂಡ ಇದನ್ನ ಸರ್ವ್ ಮಾಡ್ಕೊಂಬಿಡೋಣ ರಾತ್ರಿ ಉಳ್ದಿರೋ ಅನ್ನದಿಂದ ಅಷ್ಟೇ ಮಾಡ್ಕೋಬೇಕು ಅನ್ನೋದು ಏನಿಲ್ಲ ಇವಾಗ ಮಾಡ್ಕೊಂಡಿರೋ ಅನ್ನದಿಂದ ಕೂಡ ಮಾಡ್ಕೋಬೋದು ಈಗ ರೆಡಿ ಆಗಿದೆ ಅನ್ನದಿಂದ ಮಾಡಿರುವ ಬೋಂಡ ಇದನ್ನ ಈವ್ನಿಂಗ್ ಸ್ನ್ಯಾಕಿಗೆ ಮಾಡಿಕೊಂಡು ತಿಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ ಈ ಬೋಂಡ ಶೇಂಗಾ ಚಟ್ನಿ ಜೊತೆಗೆ ತಿಂದರೆ ಇನ್ನೂ ಟೇಸ್ಟಿಯಾಗಿರುತ್ತೆ